ಇಳ್ಸು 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 ಇಳ್ಸು, ನಿಧಾನಕ್ಕೆ ಇಳ್ಸು, ಇಳಿಸು ನಿಧಾನ. ಹ್ಞೂ, ನಿಧಾನಕ್ಕೆ ಇಳಿಸು. ಹಾಂ, ಇದೇ ಇದಾಗಿರೋದು ಜಾಸ್ತಿ ಅಲ್ವಾ? ಏನೋ ತಿಂದುಬಿಟ್ಟೈತಲ್ಲ.
ಬಿಡ್ಬಿಡೋಣ.
ಹ್ಞೂ ಹ್ಞೂ ಐತಿ. ಇನ್ನು ಕುಯ್ತೀಯ ಚಿನ್ನಿ? ಚಕ್ಕೊಡೋಣ ನೀನೇಯ ಮಿತ್ತು. ಕಾಫಿ ಗಿಡ ಇದು. ಕಾಫಿ ಹೂವು ನೋಡಿ ಹುಟ್ಟಿದೆ. ಇವಾಗ ಕಾಫಿ ಹೂವು ಸ್ಟಾರ್ಟ್. ಮನೆ ಹತ್ರನೇ ಇರೋ ಗಿಡ ಇದು. ಕಾಫಿ ಗಿಡ ಇದೆ, ಬದನೆ ಗಿಡ ಇದೆ, ಮಾವಿನ ಗಿಡ ಗಿಡ.
ಕಡ್ಡಿ ಕುಯ್ಯಕ.
ಕುಯ್ಯಮ್ಮದ ಬೈಸ್.
ಏ ಇವ ಬಿಸಿದ್ರವತ್ತ ನಾವು ಹತ್ತು ಕಿತ್ಕೊಂಡಿದ್ರೆ ನಿಮ್ಮ ಅಪ್ಪನ ಕೂಡ ಇಲ್ಲ ಚೆನ್ನಾಗಿರುತ್ತೆ. ನಿಮ್ಮ ಅಪ್ಪಗ ದಿನ ಇಟ್ಟಿಟ್ಟು ತಿಂತೀರ.
ಮಳೆ ಬಂತು. ಬಿಡಿಸು ನೀನು, ಕುಚ್ಚು ಚಿನ್ನಿ. ಹ್ಞೂ, ಬಿಡಿಸು. ಹ್ಞೂ, ಬಿಡಿಸು, ತಿನ್ನಿವಂತೆ. ಹ್ಞೂ, ಬಿಡಿಸು, ಬಿಡಿಸಿ ಅದ್ರೊಳಗೆ ಹಾಕು.
ಆಯ್ತಾ ಹಳಸ್ತಿಂಡು ಬಿಡ್ಸು ಬೇಗ ಬೇಗ. ಏ ಬಿಡ್ಸು, ಬಿಡ್ಸಕ್ ಬರುತ್ತೆ ಚಿನ್ನಿ. ಎರಡು ಕೈಲಿ ಹಿಡ್ಕೊಂಡ್ ಬಿಡ್ಸು. ಹ್ಮ್ ಹ್ಮ್ ಬಿಡ್ಸು ಬಿಡ್ಸು. ಶಕ್ತಿ ಎಲ್ಲಿ ಬಂದೈತೆ? ತಿನ್ನು, ಇನ್ನೊಂದು ಎರಡು ತಗೊಳ್ಳಿ, ಶಕ್ತಿ ಬರುತ್ತೆ. ಬಿಡ್ಸಕ್ಕೂ ಬರಲ್ಲ, ಇನ್ನೇನಿಲ್ಲ, ಶಕ್ತಿನೇ ಇಲ್ಲ. ಸರಿ,
ಬಿಟ್ಟೇನಲ್ಲ.
ಬೇಗ ಬೇಗ ಬಿಡಿಸು, ಒಂದಿನೆಲ್ಲ ಬಿಡಿಸ್ತಾಳೆ. ಶಕ್ತಿ ಇಲ್ವೇನೆ?
ಹ್ಞೂ ಬಿಡು.
ಬಿಡಿಸು ಬೇಗ.
ಬರಲ್ಲ ನಂಗೆ.
ಏನು ಬರುತ್ತೆ ಮತ್ತೆ? ತಿನ್ನಕ್ಕೆ ಬರುತ್ತೆ?
ಕೂಯಿಕಂಡೆ ಕೈನ.
ಹಾಂ, ತಿನ್ನಕ್ಕೆ ಬರುತ್ತಾ?
ಹ್ಮ್.
ಬಿಡ್ಸಕ್ಕೆ ಬರಲ್ಲ. ತಿನ್ನಕ್ಕೆ ಮಾತ್ರ ಚೆನ್ನಾಗಿ ಬರುತ್ತೆ.
ಪಿತ್ತ.
ಮಕ ನೋಡು ನಿಂದ, ಬಿಡ್ಸೋಕ್ಕೂ ಬರಲ್ಲ, ತಿನ್ನಕ್ಕೂ ಬರಲ್ಲ.
ಬರುತ್ತೆ.
ಹ್ಞೂ, ಬಿಡ್ಸು ನೋಡೋಣ. ದಿಂಡು ಕುಯ್ತೈತೆ ಪಾಪ. ಅರ್ಧ ಹಣ್ಣೆ ಕುಯ್ದೆಸ್ತು ಬಿಡ್ತು ನಿಮ್ಮ ಅಜ್ಜಿ. ಹ್ಞೂ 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 ತಗೊಳ್ಳೆ, ಬಿಡಿಸು ಇವಾಗ.
ಕೊಡೆ ಸಾಕನೆ ಆತ.